ಯಲ್ಲಾಪುರದಲ್ಲಿ ಮತದಾರರಿಗೆ ನಡೆದ ಅಭಿನಂದನಾ ಕಾರ್ಯಕ್ರಮದಲ್ಲಿ ನೂತನ ಸಂಸದ ವಿಶ್ವೇಶ್ವರ ಹೆಗಡೆ ಕಾಗೇರಿ ಅವರು ಮತದಾರರಿಗೆ ವಿಶೇಷ ಅಭಿನಂದನೆ ಸಲ್ಲಿಸುವ ಜೊತೆಗೆ ಶಾಸಕ ಶಿವರಾಮ್ ಹೆಬ್ಬಾರ್ ಅವರಿಗೆ ಪರೋಕ್ಷವಾಗಿ ಟಾಂಗ್ ನೀಡಿದರು.
ಉತ್ತರ ಕನ್ನಡ ಲೋಕಸಭಾ ಚುನಾವಣೆಯಲ್ಲಿ ಬಿಜೆಪಿ ಅಭೂತಪೂರ್ವ ಜಯ ಸಾಧಿಸಿದ ಹಿನ್ನೆಲೆಯಲ್ಲಿ ಯಲ್ಲಾಪುರದ ಮತದಾರರಿಗೆ ಅಭಿನಂದನೆ ಸಲ್ಲಿಸಲು ಕಾರ್ಯಕ್ರಮವನ್ನು ಯಲ್ಲಾಪುರದಲ್ಲಿ ಹಮ್ಮಿಕೊಳ್ಳಲಾಗಿತ್ತು. ನೂತನ ಸಂಸದ ವಿಶ್ವೇಶ್ವರ ಹೆಗಡೆ ಕಾಗೇರಿಯವರ ಅಧ್ಯಕ್ಷತೆಯಲ್ಲಿ ನಡೆದ ಕಾರ್ಯಕ್ರಮದಲ್ಲಿ 1000ಕ್ಕೂ ಅಧಿಕ ಕಾರ್ಯಕರ್ತರು ಪಾಲ್ಗೊಂಡಿದ್ದರು. ಈ ಸಂದರ್ಭದಲ್ಲಿ ಕಾರ್ಯಕರ್ತರನ್ನ ಉದ್ದೇಶಿಸಿ ಮಾತನಾಡಿದ ಸಂಸದ ವಿಶ್ವೇಶ್ವರ ಹೆಗಡೆ ಕಾಗೇರಿಯವರು, ಯಲ್ಲಾಪುರ ಕ್ಷೇತ್ರದಲ್ಲಿ ನಿರೀಕ್ಷೆಗೂ ಮೀರಿದ ಮತ ಬಿಜೆಪಿಗೆ ಬಿದ್ದಿದೆ. ಬಿಜೆಪಿಯಲ್ಲಿದ್ದ ಪ್ರಭಾವಿ ಮುಖಂಡರು ವಿರೋಧ ಪಕ್ಷದ ಜೊತೆಗೆ ಕೈ ಮಿಲಾಯಿಸಿದ್ದರೂ ಕಾರ್ಯಕರ್ತರು ಮಾತ್ರ ನನ್ನ ಕೈ ಬಿಟ್ಟಿಲ್ಲ. ಇದು ಬಿಜೆಪಿಯ ಶಕ್ತಿಯಾಗಿದೆ. ಕ್ಷೇತ್ರದ ಎಲ್ಲ ಮತಗಟ್ಟೆಗಳಲ್ಲೂ ಬಿಜೆಪಿಗೆ ಹೆಚ್ಚಿನ ಮತ ದೊರೆತಿದೆ. ಹಾಗಾಗಿ ಪಕ್ಷದ ಎಲ್ಲ ಕಾರ್ಯಕರ್ತರಿಗೆ, ಮತದಾರರಿಗೂ ಅಭಿನಂದನೆ ಸಲ್ಲಿಸುತ್ತೇನೆ ಎನ್ನುವ ಮೂಲಕ ಶಾಸಕ ಶಿವರಾಮ್ ಹೆಬ್ಬಾರ್ ಅವರಿಗೂ ಪರೋಕ್ಷವಾಗಿ ಟಾಂಗ್ ನೀಡಿದರು.
ಅದು ಬಿಟ್ಟು ನಮ್ಮನ್ನೆಲ್ಲರನ್ನು ಅತ್ಯಂತ ನಗೆಪಾಟಿಲಿಗೆ ಈಡಾಗುವಂತ ಸ್ಥಿತಿಯನ್ನ ರಾಜ್ಯದಲ್ಲಿ ಮಾಡಿರೋರು ಈ ಶಾಸಕರು. ನಾವು ಇದನ್ನ ಭಾರತೀಯ ಜನತಾ ಪಾರ್ಟಿ ನಾವಿದನ್ನು ಗಂಭೀರವಾಗಿ ತೆಗೆದುಕೊಂಡಿದ್ದೀವಿ. ನಾವು ರಾಜ್ಯಸಭೆಗೆ ಓಟ್ ಹಾಕೋದಿಲ್ಲ, ಪಕ್ಷದ ಚಟುವಟಿಕೆಗೆ ಭಾಗಿಯಾಗೋದಿಲ್ಲ. ಅರೇ, ನರೇಂದ್ರ ಮೋದಿಜಿಯವರು ಪ್ರಧಾನಿ ಆಗಲೇಬೇಕು ಅಂತ ಜಗತ್ತು ಬಯಸ್ತಾ ಇದ್ರೆ ಇವರು ಅವ್ರ ವಿರುದ್ಧ ಕೆಲಸ ಮಾಡ್ತಾರೆ. ಇದನ್ನೆಲ್ಲ ಬಿಜೆಪಿ ಸಹಿಸಿಕೊಂಡಿರೋದಕ್ಕೆ ಆಗೋದಿಲ್ಲ. ಮುಂದಿನ ಪರಿಸ್ಥಿತಿಯನ್ನು ಎದುರಿಸೋದಕ್ಕೆ ನಾವು ಸಿದ್ಧರಾಗಬೇಕು, ಸಿದ್ಧರಾಗೋಣ. ನಮ್ಮೆಲ್ಲ ಪ್ರಮುಖರು, ನಮ್ಮೆಲ್ಲ ಹಿರಿಯರ ಜೊತೆ ಸಮಾಲೋಚನೆ ಮಾಡಿ ಮುಂದಿನ ಕಾರ್ಯಯೋಜನೆ ಏನು ಅನ್ನೋದನ್ನು ನಿರ್ಧರಿಸೋಣ. ನಾನು ಮತದಾರರ ಮತದ ಭಾವನೆಯನ್ನು ಅರಿತು ಈ ಮಾತುಗಳನ್ನ ನಾನು ಹೇಳಿದ್ದೇನೆ. ಇದನ್ನು ಅರ್ಥೈಸ್ಕೊಳ್ಬೇಕು. ನಾನು ಯಲ್ಲಾಪುರದ ಈ ಒಳ್ಳೆಯ ಯಶಸ್ಸಿಗೆ ಸುಮಾರು 18,000ಕ್ಕಿಂತ ಹೆಚ್ಚು ಲೀಡು ಕೊಟ್ಟಿದ್ದೀರಿ. ಯಲ್ಲಾಪುರದ ಕ್ಷೇತ್ರದಲ್ಲೇ ನಮಗೆ ಸುಮಾರು 15,000ಕ್ಕಿಂತ ಹೆಚ್ಚು ಲೀಡು ನಮಗೆ ಬಂದಿದೆ. ಯಲ್ಲಾಪುರ ತಾಲೂಕಿನಲ್ಲಿ, ಯಲ್ಲಾಪುರ ನಗರದಲ್ಲೂ ಲೀಡು ಬಂದಿದೆ. ನಾನು ಯಲ್ಲಾಪುರ ನಗರದ ತಂಡಕ್ಕೂ ನಾನು ಅಭಿನಂದನೆ. ಅದಕ್ಕೆ ಏರಿಸಿದ್ರು. ಅರೆ, 20 ರೂಪಾಯಿ ಸ್ಟ್ಯಾಂಪ್ ಪೇಪರ್ 100 ರೂಪಾಯಿ, 100ರಿಂದಕ್ಕೆ 500 ರೂಪಾಯಿ, 200ಕ್ಕೆ 1000 ರೂಪಾಯಿ. ರಿಜಿಸ್ಟ್ರೇಷನ್ ಮೇಲೆ ದರ ಹೆಚ್ಚು ಮಾಡಿದ್ರು, ಪ್ರಾಪರ್ಟಿ ವ್ಯಾಲ್ಯೂ ಹೆಚ್ಚು ಮಾಡಿದ್ರು. ಯಾವುದಕ್ಕೆ ಬೆಲೆ ಕಡಿಮೆ ಆಗಿದೆ ಹೇಳಿ? ಕಾಂಗ್ರೆಸ್ ಸರ್ಕಾರ ಬಡವರ ಪರವಾಗಿದೆ, ಅದು ಇದು ಅಂತ ಹೇಳೋರು ಈ ಪೆಟ್ರೋಲ್ ಡೀಸೆಲ್ ಬೆಲೆ ನಿನ್ನೆ 3 ರೂಪಾಯಿಗಿಂತ ಹೆಚ್ಚು ಏರಿಸಿದ ಮೇಲೆ ಅದು ಎಲ್ಲ ರೇಟ್ ಹೆಚ್ಚಾಗೋದಕ್ಕೆ ಕಾರಣ ಆಗುತ್ತೆ. ಸಿದ್ದರಾಮಯ್ಯನವರೇ, ನೀವು ಬಿಜೆಪಿ ಸರ್ಕಾರದ ಬಗ್ಗೆ ಏನ್ ಮಾತನಾಡಿದ್ರಿ? ವೈರಲ್ ಆಗ್ತಾ ಇದೆಯಲ್ಲ ಈಗ.
ನೀವು ಏನೇನ್ ಹೇಳಿದ್ರಿ ನಿಮ್ಗೆ ಗೊತ್ತಿಲ್ವಾ? ನೀವು 13 ಸಲ ಬಜೆಟ್ ಮಂಡಿಸಿದವರು, ಉಳಿದೆಲ್ಲ ನೀವು ಬಿರುದು ಬಾವಳಿಗಳಿಗೆ ಪಾತ್ರರಾಗ್ತೀರಿ, ನಿಮ್ಗೆ ಗೊತ್ತಿಲ್ವಾ? ಈಗ 3 ರೂಪಾಯಿ ಪೆಟ್ರೋಲ್ ಹೆಚ್ಚಾಗೋದ್ರಿಂದ ಏನ್ ಯಾವ ರೇಟ್ ಹೆಚ್ಚಾಗುತ್ತೆ ಅಂತ? ಎಲ್ಲ ರೇಟು ಹೆಚ್ಚಾಗುತ್ತೆ. ಅರೆ, ಕಾಂಗ್ರೆಸ್ ಸರ್ಕಾರ ಬರೇ ಬೆಲೆ ಏರಿಕೆ ಸರ್ಕಾರ ಮಾತ್ರ ಅಲ್ಲ, ಭ್ರಷ್ಟಾಚಾರದ ಸರ್ಕಾರ. ವಾಲ್ಮೀಕಿ ನಿಗಮದಲ್ಲಿ 189 ಕೋಟಿ ರೂಪಾಯಿ ಅಧಿಕೃತವಾಗಿ ಇನ್ಯಾರದೋ ಅಕೌಂಟಿಗೆ ಆಂಧ್ರದಲ್ಲೋ ತೆಲಂಗಾಣದಲ್ಲೋ ಹೋಗುತ್ತೆ ಅಂದ್ರೆ ಸರ್ಕಾರದ ವ್ಯವಸ್ಥೆಯನ್ನೇ ಹೇಗೆ ಭ್ರಷ್ಟಗೊಳಿಸೋದಕ್ಕೆ ಕಾಂಗ್ರೆಸ್ ಸಿದ್ದರಾಮಯ್ಯ, DK Shivakumar ಮಾಡ್ತಿದ್ದಾರೆ ಅಂತ ನೋಡ್ಬೋದು. 11,000 ಕೋಟಿ ರೂಪಾಯಿ SC ST ನಿಧಿಯನ್ನ ತೆಗೆದಿಟ್ರೆ ಅದನ್ನ ಬೇರೆ ಕಡೆ ವರ್ಗಾಯಿಸಿ ಆ ಸಮುದಾಯಕ್ಕೆ ಅನ್ಯಾಯ ಆಗ್ತಾ ಇರೋದು ನೋಡ್ತಿದ್ದೀವಿ. ಅಭಿವೃದ್ಧಿಗೆ ಹಣನೇ ಬರ್ತಾ ಇಲ್ಲ, ಅಭಿವೃದ್ಧಿಗೆ ಹೊಸ ಹಣ ಇಲ್ಲ, ಯಾವ ಕೆಲಸವೂ ಇಲ್ಲ. ನಾನು ಇದಕ್ಕಿಂತಲೂ ಹೆಚ್ಚಾಗಿ ನಿಮ್ಗೆ ಹೇಳಬೇಕು, ಈ ಮತಗಳಿಕೆಯ ಅಲ್ಪಸಂಖ್ಯಾತ ಓಲೈಕೆಯ ರಾಜಕಾರಣ ಮಾಡಿದಾರಲ್ಲ, ಇದು ನೇಹಾ ಹತ್ಯೆಗೆ, ಅಂಜಲಿ ಹತ್ಯೆಗೆ ಅಥವಾ ಈ ರೇಣುಕಸ್ವಾಮಿ ಹತ್ಯೆಯ ವಿಷಯಕ್ಕೆ ಮಾತ್ರ ಸೀಮಿತ ಅಲ್ಲ. ಈ ಅಪರಾಧಿಗಳಿಗೆ ರಾಜ್ಯ ಒಂದು ಪ್ರೋತ್ಸಾಹದ ತಾಣ ಆಗಿದೆ ಕಾಂಗ್ರೆಸ್ ಸರ್ಕಾರ. ಅಪರಾಧಿಗಳಿಗೆ ಪ್ರೋತ್ಸಾಹ ಕೊಡುವಂತ ಕಾಂಗ್ರೆಸ್ ಸರ್ಕಾರ ಆಗಿದೆ. ಹಾಗಾಗಿ ಪಾಕಿಸ್ತಾನ್ ಜಿಂದಾಬಾದ್ ಅಂತ ವಿಧಾನಸೌಧದಲ್ಲಿ ಹೇಳೋ ಸ್ಥಿತಿ ಬಂದಿದೆ. ನಮಗೆ ಭಾರತ್ ಮಾತಾ ಕಿ ಜೈ ಹೇಳುವಂಗಿಲ್ಲ, ಜೈ ಶ್ರೀರಾಮ್ ಹೇಳುವಂಗಿಲ್ಲ, ಭಗವದ್ಧ್ವಜ ಹಾರಿಸೋದಕ್ಕಾಗೋದಿಲ್ಲ, ಹನುಮಾನ್ ಚಾಲೀಸಿಗಿಲ್ಲ. ರಸ್ತೆಯಲ್ಲಿ ಹೇಗ್ ಬೇಕು ಹಾಗೆ ನಮಾಜ್ ಮಾಡ್ಬೋದು, ಕಾನೂನಿಲ್ಲ. ಕಾನೂನು ಒಬ್ಬರಿಗೊಂದು ಇನ್ನೊಬ್ಬರಿಗೊಂದು. ಕಾಂಗ್ರೆಸ್ ಸರ್ಕಾರ ಬಹಳ ಅತಿರೇಕದ ಆಡಳಿತವನ್ನು ಮಾಡ್ತಾ ಇದೆ. ನಾನು ನಿಮಗೆ ಕಾನೂನು, ಶಾಂತಿ, ಸುವ್ಯವಸ್ಥೆ ಹದಗೆಟ್ಟು ಹೋಗಿದೆ ರಾಜ್ಯದಲ್ಲಿ. ದಿನ ಬೆಳಗಾದ ಕೊಲೆ, ಸುಲಿಗೆಗಳು, ದರೋಡೆಗಳು. ಕಾಂಗ್ರೆಸ್ ಸರ್ಕಾರ ಅಪಾಯದ ಸರ್ಕಾರ. ಕಾಂಗ್ರೆಸ್ ಸರ್ಕಾರ ರಾಜ್ಯದ ಜನ ದೇಶದ ಮುಂದೆ ತಲೆ ತಗ್ಗಿಸುವಂತೆ ಮಾಡಿರುವ ಸರ್ಕಾರ ಇದು. ನಾವು ಈ ಸರ್ಕಾರದ ಬಗ್ಗೆ ಇವತ್ತು ಜನರ ಆಕ್ರೋಶ ನಿರ್ಮಾಣ ಆಗಿದೆ. ಆ ಆಕ್ರೋಶ ಮೊನ್ನೆ ಮತದಾನದಲ್ಲಿ ವ್ಯಕ್ತ ಆಗಿದೆ. ಆ ಕಾರಣದಿಂದ ಕರ್ನಾಟಕದಲ್ಲಿ 19 ಸೀಟು ಬಿಜೆಪಿಯನ್ನ ಗೆಲ್ಲಿಸಿದ್ದಾರೆ ಮತದಾರರು. ನಿಮ್ಮ ಯಾವ ಗ್ಯಾರಂಟಿಗಳು ಫಲಪ್ರದವಾಗಿ ಜಾರಿಯಾಗಿಲ್ಲ ಕಾಂಗ್ರೆಸ್ಸಿಗರೇ.
ಕಾರ್ಯಕ್ರಮದಲ್ಲಿ ಬಿಜೆಪಿ ಜಿಲ್ಲಾಧ್ಯಕ್ಷ ಎನ್ಎಸ್ ಹೆಗಡೆ, ಎಂಎಲ್ಸಿ ಶಾಂತಾರಾಮ ಸಿದ್ದಿ, ಪ್ರಮುಖರಾದ ಎಲ್ಟಿ ಪಾಟೀಲ್, ಪ್ರಸಾದ್ ಹೆಗಡೆ, ಶಿವಾಜಿ ನರಸಾಣಿ, ಮುಖಂಡರು, ಕಾರ್ಯಕರ್ತರು ಇದ್ದರು. Canara Plus News, Yellapur.